ಬಿಗ್ ಬಾಸ್ ಮನೆಯಲ್ಲಿ ಸದ್ಯ ಡ್ರೋನ್ ಪ್ರತಾಪ್ ಹಾಗೂ ವಿನಯ್ ಗೌಡ ನಡುವಿನ ವಾಕ್ಸಮರ ತಾರಕಕ್ಕೇರಿದೆ. ಕಳೆದ ಸಂಚಿಕೆಯಲ್ಲಿ ಪ್ರತಾಪ್ಗೆ ಈಡಿಯಟ್, ಮೂರ್ಖ, ಚೀಪ್ ನೀನು ವಿನಯ್ ವಿನಯ್ ಚುಚ್ಚಿದು ಚುಚ್ಚಿದ್ದಾರೆ. ಇದರಿಂದ ಸಿಡಿಗೆದ್ದ ಪ್ರತಾಪ್ ನಾಲಿಗೆ ಮೇಲೆ ಹಿಡಿತವಿರಲಿ, ಇಲ್ಲಾಂದ್ರೆ ಪರಿಣಾಮ ನೆಟ್ಟಗಿರಲ್ಲ, ಮಾತಿನ ಮೂಲಕ ಉತ್ತರ ಕೊಡ್ತೀನಿ, ನೀವು ಅಂದಾಗೆಲ್ಲ ಅನ್ನಿಸಿಕೊಳ್ಳೋಕೆ ಆಗಲ್ಲ ಅಂತ ಕಿಡಿಕಾರಿದ್ದಾರೆ. ವಾರಾಂತ್ಯದ ಸಂಚಿಕೆಯಲ್ಲಿ ಯಾರು ಯಾವ ಪುಸ್ತಕ ಬರೆದರೆ ಸೂಕ್ತ ಎಂಬ ಚಟುವಟಿಕೆಯನ್ನು ಕಿಚ್ಚ ಸುದೀಪ್ ಮನೆಯವರಿಗೆ ಸದಸ್ಯರಿಗೆ ನೀಡಿದರು. ಈ ವೇಳೆ ಡ್ರೋನ್ ಪ್ರತಾಪ್ ಬೇರೆಯವರನ್ನು ತುಳಿದು ಬೆಳೆಯುವುದು ಹೇಗೆ ಎಂಬ ಪುಸ್ತಕವನ್ನು ವಿನಯ್ಗೆ ನೀಡಿದರು. ಇಲ್ಲಿವರೆಗೂ ಯಾರ್ಯಾರು ವಿನಯ್ ಜೊತೆಲಿದ್ದರೋ ಎಲ್ಲ ಫ್ರೆಂಡ್ಸು ಹಾಗೆ ಹೀಗೆ ಅಂದುಕೊಂಡು ಅವರೆಲ್ಲ ತಪ್ಪು ಮಾಡಿದ್ದಾರೆ ಎಂಬ ಅಭಿಪ್ರಾಯವನ್ನೇ ವಿನಯ್ ಕೊಟ್ಟಿಲ್ಲ. ಇಂತಹ ಕಡೆ ತಪ್ಪು ಮಾಡಿದ್ದಾರೆ ಅಂತ ಹೇಳೇ ಇಲ್ಲ. ಸರಿ ಎಂದುಕೊಂಡೇ ಜೊತೆಯಲ್ಲಿ ಇದ್ದವರೆಲ್ಲ ಮನೆಗೆ ಹೋದರು. ಕೊನೆಗೆ ಮನೆಗೆ ಹೋದವರೆಲ್ಲ ಬೆಡ್ಶೀಟ್ ಇವರ ಬೆಡ್ಶೀಟ್ ಸೇರಿಕೊಳ್ತಾ ಇತ್ತು. ಸುದೀಪ್ ಮುಂದೆ ಪ್ರತಾಪ್ ಈ ಮಾತು ಹೇಳುತ್ತಿದ್ದಂತೆ ವಿನಯ್ ಕೋಪ ನೆತ್ತಿಗೇರಿತು. ಇದೇ ವಿಚಾರವಾಗಿ ಭಾನುವಾರ ಸಂಚಿಕೆಯಲ್ಲಿ ಚರ್ಚಿಸಿದ್ದು, ಸೋಮವಾರ ಈ ವಿಷಯ ತಾರಕಕ್ಕೇರಿದೆ. ದೊಡ್ಮನೆಯಲ್ಲಿ ಮುಂದುವರಿಯಲು ಕೆಲವರು ಪ್ಲೇ ಕಾರ್ಡ್ ಬಳಸುತ್ತಿದ್ದಾರೆ ಅಂತ ಕೆಲ ಸ್ಪರ್ಧಿಗಳು ಆರೋಪಿಸುತ್ತಾ ಬಂದಿದ್ದಾರೆ. ಹೀಗಾಗಿ ಸೋಮವಾರದ ಸಂಚಿಕೆಯಲ್ಲಿ ಯಾರ್ಯಾರು ಯಾವ್ಯಾವ ಕಾರ್ಡ್ ಬಳಸುತ್ತಿದ್ದಾರೆ ಎಂದು ಸ್ಪಷ್ಟವಾಗಿ ತಿಳಿದುಕೊಳ್ಳುವ ಉದ್ದೇಶದಿಂದ ಬಿಗ್ ಬಾಸ್ ವಿಶೇಷ ಚಟುವಟಿಕೆ ನೀಡಿದರು. ನಿಯಮದ ಪ್ರಕಾರ ಸ್ಪರ್ಧಿಗಳು ಚರ್ಚಿಸಿ ಯಾರು ಯಾವ ಕಾರ್ಡ್ ಪ್ಲೇ ಮಾಡುತ್ತಿದ್ದಾರೆ ಒಮ್ಮತದ ನಿರ್ಧಾರ ತೆಗೆದುಕೊಳ್ಳಬೇಕಾಗಿತ್ತು. ಈ ವೇಳೆ ವಿನಯ್ ಮತ್ತು ಪ್ರತಾಪ್ ನಡುವೆ ವಾರ್ ನಡೆದಿದೆ. ಚಟುವಟಿಕೆಯ ಸಂದರ್ಭ ವಿನಯ್ ಅವರು ಪ್ರತಾಪ್ಗೆ ತಿಕಾ ಮುಚ್ಕೊಂಡಿರು ಎಂದು ಅಲ್ಲಾಡ್ಸೋಕಾಗಲ್ಲ, ನನಗೆ ನನಗೆ ಏನು ಮಾತಾಡಬೇಕು ಅಂತ ಗೊತ್ತು, ನೀನು ಹೆದರಲಿಲ್ಲ ಅಂದ್ರೆ ಹೋಯ್ತು ಅಂತೆಲ್ಲ ಮಾತನಾಡಿದ್ದಾರೆ. ಇದನ್ನು ಖಂಡಿಸಿದ ಇತರ ಸದಸ್ಯರು ಕೆಟ್ಟ ಶಬ್ದ ಬಳಸಬೇಡಿ ಅಂತ ಹೇಳಿದ್ದಾರೆ. ಇದು ಎಪಿಸೋಡ್ನಲ್ಲಿ ಪ್ರಸಾರವಾಗಲಿಲ್ಲ. ಆದರೆ ಲೈವ್ನಲ್ಲಿ ವೀಕ್ಷಕರು ನೋಡಿದ್ದಾರೆ. ತನ್ನ ಸ್ವಾರ್ಥಕ್ಕೋಸ್ಕರ ಬೇರೆಯವರ ಭಾವನೆಯೊಂದಿಗೆ ಆಟವಾಡುವ ಸ್ಪರ್ಧಿಗೆ ಎಮೋಷನಲ್ ಕಾರ್ಡ್ ಕೊಡಬೇಕಾಗಿತ್ತು. ಇದನ್ನು ವಿನಯ್ಗೆ ಪ್ರತಾಪ್ ನೀಡಿದರು. ಎಷ್ಟೋ ಬಾರಿ ಪರ್ಸನಲ್ ಅಟ್ಯಾಕ್ ಮಾಡ್ತಾರೆ, ಹೊರಗಡೆ ವಿಷಯ ಮಾತಾಡ್ತಾರೆ. ನಾನು ಆಟಕ್ಕಾಗಿಯೇ ಕೊಟ್ಟಿರುವ ಕಾರಣವನ್ನು ಬೇರೆ ರೀತಿ ಮಾತಾಡಿ ಬೇರೆಯದೇ ಅರ್ಥ ನೀಡುತ್ತಾರೆ. ಚೀಪ್ ಕಾಂಟ್ರವರ್ಸಿ ಎಂದರು. ಹೊರಗಡೆ ವಿಷಯವನ್ನೇ ಇಟ್ಟುಕೊಂಡು ಆಡಿದ ಮಾತು ಎಂದರು. ಅದಕ್ಕೆ ವಿನಯ್ ಚೀಪ್ ಕಾಂಟ್ರವರ್ಸಿ ಮಾಡಿಕೊಂಡು ಹೆಸರು ಮಾಡಿಲ್ಲ ನಾನು. ನನ್ನ ಸ್ವಂತ ಹೆಸರು ಬಳಸಿಕೊಂಡು ಈ ಲೆವೆಲ್ಗೆ ಬೆಳೆದಿದ್ದೇನೆ ಅಂತ ಬೆಳೆದಿದ್ದೇನೆ ಅಂತ ನಾನು ಹೇಳಿದ್ದು. ಚೀಪ್ ಕಾಂಟ್ರವರ್ಸಿ ಮಾಡಿಕೊಂಡು ಈ ಮನೆಯೊಳಗೆ ಬಂದಿದ್ದೀಯಾ ಅಂತ ನಿನ್ನ ಮುಖ ನೋಡಿಕೊಂಡು ಹೇಳುವ ಧೈರ್ಯ ನನಗಿದೆ. ನೀನು ಸಿಕ್ಕಾಪಟ್ಟೆ ಕಾಂಟ್ರವರ್ಸಿಗಳನ್ನು ಮಾಡಿಕೊಂಡಿದ್ದೀಯಾ. ನಾನು ಚೀಪ್ ಆಗಿದ್ದರೆ ಹೇಳುತ್ತಿದ್ದೆ. ಈಡಿಯಟ್, ನಾನ್ಸೆನ್ಸ್ ತರ ಮಾತನಾಡಿದ್ರೆ ಸ್ಪಷ್ಟನೆ ಕೊಡಬೇಕಾಗುತ್ತೆ ಅಂತ ವಿನಯ್ ಕೆರಳಿದರು. ಆಗ ಪ್ರತಾಪ್ ಈಡಿಯಟ್ ಅಂತೆಲ್ಲ ಹೇಳಬೇಡಿ, ಎಲ್ಲರೂ ಮೂರ್ಖರಾಗಿ ಬಂದಿಲ್ಲ ಎಂದರು. ವಿನಯ್ ಮೂರ್ಖನೇ ನೀನು ಎಂದರು.
ಪ್ರತಾಪ್, ನೀನು ನೀನು ತಾನು ಅಂತೆಲ್ಲ ಬಳಸಬೇಡಿ, ಪ್ರತಾಪ್ ಅಂತ ಬಳಸಿ ಎಂದರು. ವಿನೀತ್, ನನಗಿಂತ ಚಿಕ್ಕವನಿಗೆ ನಾನು ಮಾತಾಡೋದೇ ನೀನು ತಾನು ಅಂತ ಅಂದರು. ಆರೋಪ ಕಾರ್ಡ್ಗಳನ್ನು ಪ್ರತಾಪ್ಗೆ ವಿನಯ್ ನೀಡಿದರು. ಇಲ್ಲದ ಜಾಗದಲ್ಲಿ ಮೂಗು ತುರಿಸಿಕೊಂಡು ತುರಿಸಿಕೊಳ್ಳೋದು ಪ್ರತಾಪ್. ಫ್ರೆಂಡ್ಸ್ ತಪ್ಪುಗಳನ್ನು ನಾನು ತಿದ್ದಿದ್ದೆ. ಅವರನ್ನು ಹೊರಗೆ ಕಳಿಸಿ ಅವರ ಅವರುಗಳು ಬ್ಯಾಕ್ಲೈಟ್ ನಾನು ಹಾಕಿಕೊಂಡಿದ್ದೇನೆ ಅಂತ ನನ್ನ ಮೇಲೆ ಪ್ರತಾಪ್ ಆರೋಪ ಮಾಡಿದರು. ಆ ಆರೋಪ ಮಾಡೋದನ್ನು ಯಾವತ್ತು ನಿಲ್ಲಿಸುತ್ತೀಯೋ ಅವತ್ತು ಲೈಫ್ನಲ್ಲಿ ಬೆಳೀತೀಯಾ ಅಂತ ಹೇಳ್ತೀನಿ ಎಂದರು. ಪ್ರತಾಪ್ಗೆ ವಿನಯ್ ಅಮಾಯಕ ಕಾರ್ಡ್ ನೀಡಿದರು. ಅಮಾಯಕ ಕಾರ್ಡ್ನ ಪ್ರತಾಪ್ ಎಷ್ಟು ಚೆನ್ನಾಗಿ ಪ್ಲೇ ಮಾಡ್ತಾನೆ ಅನ್ನೋದು ಎಲ್ಲರಿಗೂ ಗೊತ್ತು. ಯಾರ ಜೊತೆಗೂ ಬೆಳೆಯ ಬೆರೆಯುತ್ತಿರುವುದಿಲ್ಲ. ಎಲ್ಲರೂ ಮೂಲೆಗೆ ಹಾಕಿದ್ದಾನೆ. ತಾನೆಂದೂ ತಪ್ಪು ಮಾಡಿಲ್ಲ, ನನ್ನ ಮೇಲೆ ದೌರ್ಜನ್ಯ ನಡೆಯುತ್ತಿದೆ ಎಂಬ ರೀತಿಯಲ್ಲಿ ಇವತ್ತಿನವರೆಗೂ ನಡೆಸಿಕೊಂಡಿದ್ದಾರೆ. ಅಮಾಯಕನ ತರಹ ನಾಟಕ ಮಾಡಿಕೊಂಡಿರೋದು ಪ್ರತಾಪ್. ಪ್ರತಿ ಬಾರಿ ಮುಗ್ಧ ಮುಖ ಮಾಡಿಕೊಂಡು ತಪ್ಪುಗಳನ್ನು ಕವರ್ ಅಪ್ ಮಾಡಿಕೊಂಡು ಎಲ್ಲರಿಗೂ ಬೂದಿ ಎರಚಿಕೊಂಡು ಕಾಗೆ ಕೂರಿಸಿಕೊಂಡು ಪ್ರತಿಯೊಬ್ಬರಿಗೂ ಪಾಪ ಎನ್ನಿಸುವ ಹಾಗೆ ಅಮಾಯಕ ಕಾರ್ಡ್ ಪ್ಲೇ ಮಾಡುತ್ತಾರೆ. ಎಲ್ಲಿ ಜನರಿಗೆ ಹೇಗೆ ಮಂಕು ಬೂದಿ ಎರಚಬೇಕು ಅನ್ನೋದು ನಿನಗೆ ಚೆನ್ನಾಗಿ ಗೊತ್ತು ಎಂದರು. ಅದಕ್ಕೆ ಪ್ರತಾಪ್, ಯಾವುದೇ ಕಾರಣಕ್ಕೂ ನಾನು ಇದನ್ನು ಒಪ್ಪಲ್ಲ. ಯಾವ ಟೈಮ್ನಲ್ಲಿ ಹೇಗೆ ನಡೆದುಕೊಳ್ಳಬೇಕು ಅನಿಸುತ್ತೋ ಹಾಗೆ ನಡೆದುಕೊಳ್ಳುತ್ತೇನೆ ಎಂದರು. ಈ ಪ್ರಚೋದನೆ ಪ್ರಚೋದಿಸುವ ಕಾರ್ಡನ್ನು ವಿನಯ್ಗೆ ಪ್ರತಾಪ್ ನೀಡಿದರು. ಈ ಮನೆಯಲ್ಲಿ ಪ್ರಚೋದನಕಾರಿ ಹೇಳಿಕೆ ಯಾರ ಬಗ್ಗೆಯಾಗಲಿ ಶುರು ಮಾಡೋದೇ ವಿನಯ್. ನಿನ್ನೆಯ ವಿಚಾರ ಅಲ್ಲಿಗೆ ಮುಗಿದಿತ್ತು. ಆದರೂ ಅದನ್ನು ಪದೇ ಪದೇ ಮಾತನಾಡುತ್ತಾರೆ ಎಂದರು. ಡಬಲ್ ಸ್ಟ್ಯಾಂಡರ್ಡ್ ಕಾರ್ಡ್ ಅನ್ನು ವಿನಯ್ಗೆ ಪ್ರತಾಪ್ ನೀಡಿದರು. ಹೊರಗಡೆ ವಿಷಯದಲ್ಲಿ ಇಲ್ಲಿ ತಂದು ಮಾತನಾಡೋದು ಸರಿಯಲ್ಲ, ಪರಿಣಾಮ ಕೂಡ ನೆಟ್ಟಗೆ ಇರೋದಿಲ್ಲ ಎಂದರು. ಅಷ್ಟರಲ್ಲಿ ಇಬ್ಬರ ಇಬ್ಬರ ಅಷ್ಟರಲ್ಲಿ ಇಬ್ಬರ ನಡುವೆ ಮಾತಿನ ಚಕಮಕಿ ನಡೆಯಿತು. ವಿನಯ್, ಪರಿಣಾಮ ನೆಟ್ಟಗೆ ಇರಲ್ಲ ಅಂದ್ರೆ ಏನೋ ಮಾಡ್ತೀಯಾ? ಪ್ರತಾಪ್, ಇನ್ನೊಮ್ಮೆ ಚೀಪ್ ಕಾಂಟ್ರವರ್ಸಿ ಅಂದರೆ ನನಗೆ ಕೇಳಿಸಿಕೊಳ್ಳೋಕೆ ಆಗಲ್ಲ. ನಾಲಿಗೆ ಮೇಲೆ ಹಿಡಿತ ಇರಬೇಕು. ವಿನಯ್, ಆಗಲ್ಲ. ಪ್ರತಾಪ್, ಇಲ್ಲಿ ಯಾರು ಚೀಪ್ ಆಗಿ ಬಂದಿಲ್ಲ, ನಾಲಿಗೆ ಮೇಲೆ ಹಿಡಿತ ಇರಲಿ. ವಿನಯ್, ಪರಿಣಾಮ ಸರಿಯಾಗಿರಲ್ಲ ಅಂದ್ರೆ ಏನೋ ಮಾಡ್ತೀಯಾ? ಪ್ರತಾಪ್, ನಾವು ಮಾತುಗಳ ಮುಖಾಂತರ ಉತ್ತರ ಕೊಡಬೇಕಾಗುತ್ತೆ. ವಿನಯ್, ವಾರ್ನಿಂಗ್ ಎಲ್ಲ ನನ್ನ ಹತ್ರ ಇಟ್ಕೋಬೇಡ. ಒಬ್ಬರನ್ನು ತುಳಿದು ಬಂದೆ ಅಂತ ಕಿತ್ಕೊಂಡಿರೋ ರೀಸನ್ ಕೊಟ್ಟೆ. ಏನಪ್ಪಾ ಗೊತ್ತು ನಿನ್ನ ನನ್ನ ಬಗ್ಗೆ? ಗೊತ್ತಿಲ್ಲ ಅಂದ್ರೆ ಮುಚ್ಕೊಂಡು ಕುಳಿತುಕೋಬೇಕು ಎಂದರು.